ಆ ಹೋಟ್ಲಲ್ಲಿ ಹೆಂಗೆ ರೆಸ್ಪಾನ್ಸ್ ಕೊಡ್ತೀರಿ ಅದಕ್ಕಿಂತ ಡಬಲ್ ಬರ್ತಾ ಇದ್ದಾರೆ ಇಲ್ಲಿ. ಒಂದು 600ರಿಂದ 700 ಪ್ಲೇಟ್ ಖಾಲಿ ಆಗುತ್ತೆ ಸರ್. ರೆಗ್ಯುಲರ್ ಕಸ್ಟಮರ್ ಬೇಕು ಅಂದ್ರೆ ನಾವು ಕ್ವಾಲಿಟಿ ಮೇಂಟೈನ್ ಮಾಡಲೇಬೇಕು. ಥರ ಕಸ್ಟಮರೇ ದೇವರು, ಹೆಂಗ್ ಬೇಕಂಗೆ ಮಾತಾಡಿದ್ರೆ ಆಗಲ್ಲ. ಹೊಟ್ಟೆ ತುಂಬ ತಿನ್ಲಿ, ಅವ್ರು ಕೊಡೋ ಕಾಸಿಗೆ ಮೋಸ ಆಗ್ಬಾರ್ದು.
ಬೆಳಗ್ಗೆ ಎದ್ದು ಹೊಸಕೋಟೆ ಬಿರಿಯಾನಿ ಅದು ಇದು ಹೋಗೋಕ್ಕಿಂತ ಇದು ಬೆಸ್ಟ್ ಬಿರಿಯಾನಿ ಇದು.
20 ಕೆಜಿಗೆ ಒಂದು ಮುಕ್ಕಾಲು ಕೆಜಿ, 1 ಕೆಜಿ ನಂದಿನಿ ತುಪ್ಪ ಯೂಸ್ ಮಾಡ್ತೀವಿ. ಎಲ್ಲ ಒಳಗಡೆ ಮಾಡಿದ್ರೆ ಬಿರಿಯಾನಿ ಓಪನ್ ಮಾಡೋದು ಅದಕ್ಕೆ. ಅವ್ರು ಇಲ್ಲೇ ನಿಂತ್ಕೊಂಡು ನೋಡ್ತಾರಲ್ಲ ಕಸ್ಟಮರ್, ನಾವೇನು ಮಾಡ್ತೀವಿ, ಏನು ಹಾಕ್ತೀವಿ, ಏನು ಬಿಡ್ತೀವಿ ಅಂತ. ಗಾಡಿ ಹಾಕೊಂಡು ಗಾಡಿ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ ಸರ್ ನಾನು. ಮಟನ್ ಪಲಾವು ನಾವು ಮರಿ ತಂದು ಎಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಕೊತೀವಿ. ಫಸ್ಟು ಈರುಳ್ಳಿ ಫ್ರೈ ಮಾಡ್ಕೊತೀವಿ, ಪಲಾವ್ ಎಲೆ ಎಲ್ಲ ಹಾಕೊಂಡು ಈರುಳ್ಳಿ ಫ್ರೈ ಮಾಡ್ಕೊತೀವಿ, ಮಟನ್ ಸುರ್ಕೊತೀವಿ. ಅದು ಚೆನ್ನಾಗಿ ಬೇಯೋವರೆಗೂ ನಮ್ಮದು ಮಸಾಲೆ ರೆಡಿ ಮಾಡ್ಕೊಂಡಿರ್ತೀವಿ. ಚೆನ್ನಾಗಿ ಬೇಯಿಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೆಣಸಿನ್ಕಾಯಿ ಪೇಸ್ಟು, ಸೊಪ್ಪಿನ ಪೇಸ್ಟ್ ಎಲ್ಲ ರೆಡಿ ಮಾಡಿ ಹಾಕ್ಕೊಂಡು ನೆಕ್ಸ್ಟು ಮಟನ್ ಬೆಂದಮೇಲೆ ಅಕ್ಕಿ ಹಾಕ್ಕೊತೀವಿ ಸರ್. ಅಷ್ಟರಲ್ಲಿ ತುಪ್ಪ ಹಾಕ್ತೀವಿ. ಮರಿ ಮಾಮೂಲಿ ಸರ್ 15 ಕೆಜಿ ಒಳಗಡೆ, ಜಾಸ್ತಿ ದಪ್ಪ ಇದ್ದರೆ ಚೆನ್ನಾಗಿರಲ್ಲ, ಮಟನ್ ಬೇಯಲ್ಲ. 15ರೊಳಗಡೆ, 14ರೊಳಗಡೆ, 15ರೊಳಗಡೆ ಇದ್ದರೆ ಚೆನ್ನಾಗಿರುತ್ತೆ ಮರಿ. ಎರಡಲ್ಲಿ ಬಂದರೆ ಮರಿ ಚೆನ್ನಾಗಿರಲ್ಲ, ಅದ್ರೊಳಗಡೆ ತಗೊಂಬರ್ತೀವಿ. ಒಂದು 600ರಿಂದ 700 ಪ್ಲೇಟ್ ಖಾಲಿ ಆಗುತ್ತೆ ಸರ್, ಚಿಕನ್ ಮಟನ್ ಎಲ್ಲ ಸೇರಿ. ಪ್ರೈಸು ಚಿಕನ್ ಬಂದು 120, ಮಟನ್ ಬಂದು 250. ಪಾರ್ಸಲ್ ಚಾರ್ಜ್ 10 ರೂಪಾಯಿ ಎಕ್ಸ್ಟ್ರಾ. ಜನಗಳಂತೂ ಯಾರೂ ಇದು ಮಾಡಿಲ್ಲ. ಇವತ್ತು ಆ ಹೋಟ್ಲಲ್ಲಿ ಹೆಂಗೆ ರೆಸ್ಪಾನ್ಸ್ ಕೊಡ್ತೀರಿ ಅದಕ್ಕಿಂತ ಡಬಲ್ ಬರ್ತಾ ಇದ್ದಾರೆ ಇಲ್ಲಿ. ಡೈಲಿ ನಮಗೆ ರೆಗ್ಯುಲರ್ ಕಸ್ಟಮರ್ ಬೇಕು ಅಂದರೆ ನಾವು ಕ್ವಾಲಿಟಿ ಮೇಂಟೈನ್ ಮಾಡಲೇಬೇಕು. ಕ್ವಾಲಿಟಿ ಮತ್ತು ಟೇಸ್ಟು ಕರೆಕ್ಟಾಗಿ ಕೊಟ್ಟರೆ ಕಸ್ಟಮರ್ ಡೈಲಿ ಬರೋದು. ಇಲ್ಲಾಂದರೆ ಒಂದು 2 ತಿಂಗಳು ನಡೆದು ಮುಚ್ಕೊಂಡು ಹೋಗ್ಬೇಕಾಗುತ್ತೆ ಸರ್. ಕ್ವಾಲಿಟಿ ಕ್ವಾಂಟಿಟಿ ಎರಡು ಕೊಡಲೇಬೇಕು ನಾವು, ಕಸ್ಟಮರೇ ಮುಖ್ಯ ನಮಗೆ.
ಈಗ ಲಾಸ್ಟ್ ಟೈಮು ನೀವು ಬಡವರಿಗೆಲ್ಲ ಹಂಚ್ತೀನಿ
ಸರ್ ಮಾಡ್ತಾಯಿದ್ದೀವಿ ಸರ್ ಅದನ್ನು. ಮೊನ್ನೆ ಗುರುವಾರನೂ ಒಂದು 350 ಪ್ಲೇಟ್ ಕೊಟ್ವಿ. ರೈಲ್ವೆ ಸ್ಟೇಷನಲ್ಲಿ ಮಲಗಿರ್ತಾರಲ್ಲ ಅಂಥವ್ರಿಗೆ ಒಂದು 350 ಪ್ಲೇಟ್ ಮೊನ್ನೆ ಗುರುವಾರನೂ ಕೊಟ್ವಿ. ಅದಕ್ಕೋಸ್ಕರ ಒಂದು ಕಾರೇ ರೆಡಿ ಮಾಡ್ಕೊಂಬಿಟ್ಟಿದ್ದೀವಿ ನೈಟು.
ಅದಕ್ಕೋಸ್ಕರ ತಗೊಂಡಿದ್ದೀರಾ?
ಅದಕ್ಕೋಸ್ಕರ ಒಂದು ಕಾರೇ ತೊಗೊಂಬಿಟ್ಟಿದ್ದೀವಿ. ಗುರುವಾರ ಯಾವತ್ತು ಮಿಗುತ್ತೆ ಅವತ್ತು ರೆಗ್ಯುಲರಾಗಲೇ ಮೆಜೆಸ್ಟಿಕಲ್ಲಿ ಕೊಟ್ಬಿಡ್ತೀವಿ ಸರ್.
ಈ ಥರ ಮಾಡ್ಬೇಕಂತ ಏನು
ಸರ್ ಈಗ ನಾವು ಮಾಡಿದ್ರೆ ನೆಕ್ಸ್ಟ್ ಇನ್ನೊಬ್ರು ಮಾಡ್ತಾರೆ. ಯಾರೋ ಒಂದು 10 ಜನ ಊಟ ಇಲ್ಲದೆ ಇರೋರಿಗೆ ಅವ್ರಿಗೆ ಊಟ ಸಿಕ್ತಂಗೆ ಆಗುತ್ತೆ, ಅವ್ರಿಗೂ ಹೊಟ್ಟೆ ಹಸಿವು ನೀಗುತ್ತೆ. ಈಗ ನಾವು ಮಾಡ್ತಾಯಿದ್ದೀವಿ, ನಮ್ಮನ್ನ ನೋಡಿ ಇನ್ನೊಬ್ರು ಯಾರು ಮಾಡೇ ಮಾಡ್ತಾರೆ ನೆಕ್ಸ್ಟ್, ಆ ಥರ ಒಂದು ಬರುತ್ತೆ. ಅದು ಹಂಗೆ ಕಂಟಿನ್ಯೂ ಆಗಲಿ. ಹೋಟ್ಲುಗಳವರು ವೇಸ್ಟ್ ಮಾಡೋದನ್ನ ನಾನು ತುಂಬ ಹೋಟ್ಲಲ್ಲಿ ನೋಡಿದ್ದೀನಿ. ನಮ್ಮ ಮನೆ ಹತ್ರ ಹಸು ಕಟ್ತಾರೆ, ದೊಡ್ಡ ದೊಡ್ಡ ಡ್ರಮ್ ಮೇಲೆ ತಂದು ತಂದು ಸುರಿತಾರೆ, ವೇಸ್ಟ್ ಮಾಡ್ತಾರೆ, ತಿನ್ನೋ ಅನ್ನ ಅಷ್ಟೊಂದು ವೇಸ್ಟ್ ಮಾಡ್ತಾರೆ. ಅದನ್ನು ನಮ್ಮ ನೋಡಿ ಅವರು ಕಲ್ತ್ರೆ, ಅದನ್ನು ಅವರು ಕೊಟ್ಟರೆ ಅವ್ರಿಗೊಂದು ನೆಕ್ಸ್ಟು ಒಳ್ಳೇದಾಗ್ಬೋದು ಸರ್. ಇಲ್ಲ ಸರ್, ಫ್ರಾಂಚೈಸಿ ಕೊಡಲ್ಲ ನಾನು, ಇನ್ನೂ ಸ್ವಲ್ಪ ದಿನ ಕೊಡಲ್ಲ. ಸ್ವಲ್ಪ ಎಲ್ಲ ಕ್ಲೀನಾಗಿ ಸೆಟ್ ಆಗಲಿ. ಫ್ರಾಂಚೈಸಿ ಕೊಟ್ಟರೆ ಹಾಳು ಮಾಡಿಬಿಡ್ತಾರೆ. ನಮ್ಮ ಟೇಸ್ಟು ಅವ್ರು ಕೊಡೋಕೆ ಬರೋಲ್ಲ, ಮೇಂಟೈನ್ ಮಾಡಲ್ಲ. ಹೆಂಗೆ ಬೇಕಂಗೆ ಕಸ್ಟಮರ್ಗೆ ರೇಗೋದು, ಮಾತಾಡೋದು, ಒಂಥರ ಕಸ್ಟಮರೇ ದೇವರು, ಹೆಂಗೆ ಬೇಕಂಗೆ ಮಾತಾಡಿದ್ರೆ ಆಗಲ್ಲ. ನಾವು ಕರೆಕ್ಟಾಗಿ ಮೇಂಟೈನ್ ಮಾಡಿ ನೋಡಿ, ನಾವು ಆಲ್ರೆಡಿ ಒಂದು 9 ತಿಂಗಳಾಯಿತು ಸ್ಟಾರ್ಟ್ ಮಾಡಿ, ಇವತ್ತವರೆಗೂ ಡೈಲಿ ಏನು ಬಿಸ್ನೆಸ್ ಆಗ್ತಾಯಿದೆ ಅದು ಕಂಪಲ್ಸರಿ ಮಾಡ್ತಾನೆ ಇದ್ದೀನಿ ನಾನು ಸರ್. ಇಲ್ಲಿ mutton pulao, chicken pulao, mutton liver, chicken kebab 4 item ಮಾಡ್ತಾಯಿದ್ದೀವಿ. 3-4 ದಿನ ಆದಮೇಲೆ ಮಧ್ಯಾಹ್ನ 12 ಗಂಟೆಗೆ ಫಿಶ್ ಕರಿ, ಮೊಟ್ಟೆ ಕೋಳಿ ಸಾಂಬಾರು, ಮುದ್ದೆ, ವೈಟ್ ರೈಸ್ ಮಾಡೋ ಪ್ಲಾನಲ್ಲಿ ಇದೆ ಸರ್. ಇದು ಚಂದ್ರಲೇಔಟಿಂದ ಬಂದರೆ ನಾಗರಬಾವಿಗೆ ಲೆಫ್ಟು, ಚಂದ್ರಲೇಔಟ್ಗೆ ನಾಗರಬಾವಿಯಿಂದ ತಿರ್ಕೋತಾ ಇದ್ರೆ ರೈಟು. ಚರ್ಚ್ ಇದೆ ಇಲ್ಲಿ, ಚರ್ಚ್ ಆಪೋಸಿಟು. USಗೆ ನಮ್ಮ ಫ್ರೆಂಡ್ ಒಬ್ಬರು ಪೌಡ್ರ್ ಕೇಳಿದರು, ಅವರು USಗೆ ಕಳಿಸ್ಕೊಟ್ಟೆ, ಅವ್ರು ತುಂಬ ಖುಷಿ ಆಯಿತು. ಮಾರ್ಚ್ಗೆ ಇಲ್ಲ ಏಪ್ರಿಲ್ಗೆ USಗೆ ಹೋಗೋ ಪ್ಲಾನ್ ಇದೆ ಸರ್.
ಅಕ್ಕ ಸಮ್ಮೇಳನ ಅಂತ ಒಂದು ನಡೆಸ್ತಾರೆ ನಮ್ಮ ಅಲ್ಲಿ. ಅಲ್ಲಿ ಅಡುಗೆ ಮಾಡೋಕ್ಕೆ ಒಂದು ಚಾನ್ಸ್ ಸಿಕ್ಕಿದೆ. ಪಾಸ್ಪೋರ್ಟ್ ಎಲ್ಲ ರೆಡಿ ಮಾಡಿದ್ದೀನಿ, ನೋಡೋಣ ಅದು ಸಿಕ್ಕಿದ್ರೆ ಅದನ್ನು ಹೋಯ್ತೀನಿ ಸರ್.
ಅಂದ್ರೆ ಅಲ್ಲಿ ಇರೋರ್ಗು ನಿಮ್ದು ಟೇಸ್ಟ್ ಇಷ್ಟ ಆಗ್ಬಿಟ್ಟಿದೆ.
ಹಾಂ, ಇಷ್ಟ ಆಗಿದೆ ಸರ್. ಪೌಡ್ರು ತುಂಬ ಫಸ್ಟ್ ಸರಿ 1 kg ಕೊಟ್ಟು ಕಳಿಸಿದೆ, ಈಗ ಒಂದು 5 kg ತೊಗೊಂಡೋಗಿದ್ದಾರೆ. ತುಂಬ ಇಷ್ಟ ಆಗಿದೆ, ಅದೊಂದು 5 kg ಕಳಿಸಿದ್ದೀನಿ. ನಮ್ಮ ಕನ್ನಡಿಯನ್ಸ್ ಇದ್ದಾರಲ್ಲ ಅಲ್ಲಿ, ಅವ್ರಿಗೆ ತುಂಬ ಇಷ್ಟ ಆಗಿದೆ ಅದು ಪೌಡ್ರು, ಕಳಿಸಿದ್ದೀನಿ
ಬಿರಿಯಾನಿ ಮಾಡಕ್ ನೀವು ಬೇರೆ ಬಿಡಲ್ಲ ಕಾರಣ?
ಸರ್. ಮಾಡಲ್ಲ, ಸರಿಯಾಗಿ ಮಾಡಲ್ಲ. ಅದು ನಮಗೆ ಜವಾಬ್ದಾರಿ ಇದು, ನಮ್ಗೊಂಥರ ದೇವ್ರಿದ್ದಂಗೆ ಇದು ಕೆಲಸ, ಜವಾಬ್ದಾರಿ ಕೆಲಸ ಇದು. ಯಾರನ್ನೋ ಬಿಟ್ಟರೆ ಅವ್ರ ತಲೆಯಲ್ಲಿ ಏನೋ ಇರುತ್ತೆ, ನನ್ನ ತಲೆ ನನ್ನ ಕಾನ್ಸೆಪ್ಟು ಇದು. ನನ್ನ ಹೋಟ್ಲು ನಾನು ಮಾಡಬೇಕು, ನನ್ನ ಕಸ್ಟಮರು ನನ್ನ ಜನನ ಒಂದು ಪ್ರೀತಿ ವಿಶ್ವಾಸದಲ್ಲಿ ಮಾಡ್ತೀವಿ. ಕೆಲವ್ರು ಅವ್ರದ್ದೇನೋ ಮನೆ ಟೆನ್ಷನಲ್ಲೆಲ್ಲ ನೋಡ್ಕೊಂಡು ಅದನ್ನೆಲ್ಲ ಮಾಡಿ ಅವ್ರು ಮಾಡಿದ್ರೆ ಅದು ಹಾಳೆ ಅದು. ಕೆಲವ್ರು ಒಂದೊಂದು ಥರ ಹಾಕ್ತಾರೆ, ಯಾವ ಆಯಿಲು ಯಾವ ಆಯಿಲು ಹಾಕಲ್ಲ. ಇಲ್ಲಿ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಸನ್ಪ್ಯೂರು ಟಿನ್ಗಳು ಇಲ್ಲೇ ಇದೆ. ನಂದಿನಿ ತುಪ್ಪ ಯೂಸ್ ಮಾಡ್ತೀವಿ ನೋಡಿ. 20 kgಗೆ ಒಂದು ಮುಕ್ಕಾಲು kg 1 kg Nandini ತುಪ್ಪ ಯೂಸ್ ಮಾಡ್ತೀವಿ. ಅವರು ದಾಲ್ಡ ಹಾಕ್ತೀರಾ, ದಾಲ್ಡ ಹಾಕ್ತೀರಾ, ಅದಾಕ್ತೀರಾ ಅದಾಕ್ತೀರಾ, ಸುಮ್ಮನೆ ಸುಳ್ಳು ಕಾಮೆಂಟ್ ಮಾಡ್ತಾರೆ. ಅದಕ್ಕೆ ಓಪನ್ ಆಗೇ ಮಾಡೋದು ಸರ್. ನಾನೇನು ಒಳಗಡೆ ಎಲ್ಲ ಒಳಗಡೆ ಮಾಡಿದ್ರೆ ಬಿರಿಯಾನಿ ಓಪನ್ ಆಗಿ ಮಾಡೋದು, ಅದಕ್ಕೆ ಓಪನ್ ಆಗಿ ಮಾಡ್ತಾ ಇರೋದು. ಅದಕ್ಕೋಸ್ಕರ ಜನಗಳಿಗೆ ಸುಮ್ಮನೆ ದಿಕ್ ತಪ್ಪಿಸ್ತಾರೆ ಅಂತ ಹೇಳ್ಬಿಟ್ಟು ಹೊರಗಡೆ ಮಾಡ್ತಾ ಇದ್ದೀನಿ. ಅವರು ಇಲ್ಲೇ ನಿಂತ್ಕೊಂಡು ನೋಡ್ತಾರಲ್ಲ ಕಸ್ಟಮರ್, ನಾವೇನು ಮಾಡ್ತೀವಿ, ಏನು ಹಾಕ್ತೀವಿ, ಏನು ಬಿಡ್ತೀವಿ ಅಂತ, ಅವ್ರಿಗೂ ಗೊತ್ತಾಗುತ್ತೆ
ಪೀಸಸ್ಸು ಮತ್ತೆ ರೈಸು ಎಲ್ಲ ಜಾಸ್ತಿನೇ ಕೊಡ್ತಾ ಇದ್ದೀರಾ, ಸೊ ಕಾರಣ?
ಸರ್. ಇವಾಗ 120 ರೂಪಾಯಿ ಕೊಟ್ಟು 250 ರೂಪಾಯಿ ಕೊಟ್ಟು ತಿಂತಾರೆ. ಅರ್ಧ ಹೊಟ್ಟೆ ಆದ್ಮೇಲೆ ಮನೆಗೆ ಹೋಗಿ ಬೈಕ್ ಅಂತಾರೆ, ಇವ್ನ ಹತ್ರ ಇಷ್ಟೇ ಇಷ್ಟು ಕೊಟ್ಟರು ಅಂತ. ಹೊಟ್ಟೆ ತುಂಬ ತಿನ್ನಲಿ, ನಾವು ಮಾಡ್ತಾ ಇರೋದು. ಆಮೇಲೆ ಇನ್ನೊಂದು, ನಾವೇನು ಜಾಸ್ತಿ ಮಾಡ್ತೀವಿ, ಒಂದು ಡೈಲಿ ಒಂದು ಕ್ವಿಂಟಲ್ವರೆಗೂ ಮಾಡ್ತೀವಿ. ಹೊಟ್ಟೆ ತುಂಬ ತಿನ್ನಲಿ ಅನ್ನೋ ಖುಷಿ ನಮಗೂ ಇರುತ್ತೆ. ಅದಕ್ಕೆ ಅವ್ರು ಕೊಡೋ ಕಾಸಿಗೆ ಮೋಸ ಆಗಬಾರ್ದು.
ಈ ಮಟ್ಟಕ್ಕೆ ಸಕ್ಸಸ್ ಆಗಿದ್ದೀರಾ.
ಹೌದು ಸರ್.
ಹೊಸದಾಗಿ ನಾವು ಈ ತರ ಮಾಡಬೇಕು ಅಂತ ಬರೋರ್ಗೆ ಏನ್ ಹೇಳ್ತೀರಾ?
ಕಲಿಯೋ ಕೆಲಸ ಶ್ರದ್ಧೆಯಿಂದ ಕಲಿಬೇಕು, ಕಸ್ಟಮರ್ಸ್ನ ಕರೆಕ್ಟಾಗಿ ಮಾತಾಡಿಸ್ಬೇಕು. ಕಲಿಯೋ ಕೆಲಸ ಶ್ರದ್ಧೆಯಿಂದ ಮಾಡು, ಏನೇ ಮಾಡಿದ್ರು ನಿಯತ್ತಿಂದ ಮಾಡಬೇಕು. ಈಗ ಯಾರೋ 500 ರೂಪಾಯಿ ಕೊಟ್ಟೋದ್ರು ಅಂತ ಚಿಲ್ಲರೆ ಇಟ್ಕೋಬಾರ್ದು, ಕರೆದು ಕೊಟ್ಬಿಡ್ಬೇಕು. ಅವ್ರದ್ದು 500 ರೂಪಾಯಿ 5 ನಿಮಿಷ ಇರಲ್ಲ ನಮ್ಮ ಹತ್ರ, ಕೊಟ್ಬಿಡ್ಬೇಕು. ನಿಯತ್ತಾಗಿ ಮಾಡಬೇಕು ಕೆಲಸ. ಆ ಥರ ಮಾಡಿದ್ರೆ ಕೆಲಸ ಕಲ್ತ್ರೆ ಮಾಡ್ಬೋದು ಸರ್. ಸರ್ ನಾವು ಬಂದಾಗ ತುಂಬ ಕಷ್ಟ ಆಯಿತು ಬಿಡಿ ಸರ್. ನಾವು ಕಸ್ಟಮರ್ನೆಲ್ಲ ಮಾತಾಡಿಸಿ, ಬರೀ ನಮ್ಮ ಮಾತಲ್ಲಿ ಕಸ್ಟಮರ್ ಮಾತಾಡಿ ಮಾತಾಡಿ ಒಳ್ಳೆ ರೀತಿ ಕಸ್ಟಮರ್ ಖುಷಿಯಾಗಿ ನಾವು ಇಲ್ಲಿವರೆಗೂ ಬಂದಿದ್ದೀವಿ ಸರ್. ಒಂದು ಗಾಡಿ ಹಾಕೊಂಡು ಗಾಡಿ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ ಸರ್ ನಾನು.
ಮಾದೇವಣ್ಣನ ಬಿರಿಯಾನಿ 8:30ಗೆ ಸ್ಟಾರ್ಟ್ ಆಗುತ್ತೆ ಸರ್ ಸಾಯಂಕಾಲ. ತುಂಬ ಫೇಮಸ್ ಅವ್ರ ಬಿರಿಯಾನಿ. ನೀವು ಸೌದೆ ಒಲೆಯಲ್ಲಿ ಮಾಡ್ತಾರೆ. ನೀವು ಕ್ರೌಡ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಅಂತ. ಕಣ್ಮುಂದೆ ಮಾಡ್ತಾರೆ ಬಿರಿಯಾನಿನ, ಅಂದರೆ ಪಕ್ಕಾ ನಾಟಿ ಸ್ಟೈಲು ಇವ್ರದ್ದು. ಬೆಳಗ್ಗೆ ಎದ್ದು ಹೊಸಕೋಟೆ ಬಿರಿಯಾನಿ ಅದು ಇದು ಹೋಗೋಕ್ಕಿಂತ ಇದು ಬೆಸ್ಟ್ ಬಿರಿಯಾನಿ ಇದು.
ಬೇರೆ ಬಿರಿಯಾನಿ ಇದಕ್ಕೆ ಲೈಕ್ ಕಾರಣ ಏನು ಸರ್?
ನಾ ಅದೇ ಹೇಳಿದ್ದು, ನಾನು ನಾಟಿ ಸ್ಟೈಲ್ ಮತ್ತು ಸೌದೆ ಒಲೆ ಬೇರೆ ಕಡೆಯಲ್ಲಿ ಕಣ್ಮುಂದೆ ಮಾಡ್ತಾರೆ ಬಿರಿಯಾನಿನ. ಸೊ ಬೇರೆ ಕಡೆ ಎಲ್ಲ ಹೋಗಬೇಕು ಅಂದರೆ ನೀವು ಅದೇ ಹೊಸಕೋಟೆ ಹೇಳಿದೆ, ತುಂಬ ಹೈಪ್ ಇತ್ತು, ತುಂಬ ಓವರ್ ರೇಟೆಡು. ಇದು ಅಂಡರ್ ರೇಟೆಡ್ ಪ್ಲೇಸ್ ಇದು ಆ್ಯಕ್ಚುಲಿ.
ಪೀಸಸ್ ಎಲ್ಲ ಯಾವ ಥರ ಸರ್?
ಪೀಸಸ್ ಒಂದು 4-5 ಪೀಸಸ್ ಒಳ್ಳೆ ಪೀಸಸ್ ಹಾಕ್ತಾರೆ ಸರ್. ಅದು ತುಂಬ ಎಳೆ ಬಾಡಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಹಳೆ ಹೋಟ್ಲಿಗೆ ಇಲ್ಲಿಗೂ?
ಇಲ್ಲ ಇಲ್ಲ, ಟೇಸ್ಟ್ ಕಾಂಪ್ರಮೈಸ್ ಆಗಿಲ್ಲ ಸರ್ ಅವರು. ಅವ್ರು ಏನು ಮಾಡ್ತಾರೆ, ಪ್ರೈಸು ಒಂದು 20 ರುಪೀಸ್ ಜಾಸ್ತಿ ಆಗಿರ್ಬೋದು, ಬಟ್ ಟೇಸ್ಟಲ್ಲಿ ಮಾತ್ರ ಯಾವತ್ತೂ ಕಾಂಪ್ರಮೈಸ್ ಮಾಡಿಲ್ಲ ಅವರು.
ಪ್ರೈಸ್ ವರ್ತಿದೆ ಸರ್, ಟೇಸ್ಟು ಚೆನ್ನಾಗಿದೆ, ಪ್ರೈಸ್ ವರ್ತಿದೆ, ಮೋಸ ಇಲ್ಲ, ಬಂದು ತಿನ್ಬೋದು ಆರಾಮಾಗಿ.
ಮಾಮೂಲಿ ಬೇರೆ ಹಸಿರು ಬಿರಿಯಾನಿ ತಿಂದಿರ್ತೀರಾ, ಅದಕ್ಕೆ ಇದಕ್ಕೆ ವ್ಯತ್ಯಾಸ?
ಹಾಂ, ಅದೇ ಸರ್, ಅಂದರೆ ಸ್ವಲ್ಪ ಸೌದೆ ಒಲೆಯಲ್ಲಿ ಮಾಡ್ತಾರಲ್ಲ, ಅದರಿಂದ ಟೇಸ್ಟ್ ಸ್ವಲ್ಪ ಯುನಿಕ್ ಆಗಿದೆ.